ಅನೇಕರಿಗೆ ನಾನು ಪ್ರಶ್ನೆ ಕೇಳಿದ್ದಿದೆ, ನೀವು ವೇದ ಹೆಣ್ಮಕ್ಳು ಓದಬಾರ್ದು, ಬ್ರಾಹ್ಮಣರಲ್ಲದವರು ವೇದ ಓದಬಾರ್ದು, ಉಪನಯನ ಆಗದಿರುವವರು ವೇದ ಓದಬಾರ್ದು, ಈಗೆಲ್ಲ ಇಷ್ಟೆಲ್ಲ ನೀವು ಕಂಡೀಷನ್ಸ್ ಹೇಳ್ತೀರಿ, ಇದಕ್ಕೇನಿದೆ ಪ್ರಮಾಣ, ಆಧಾರ ಎಲ್ಲಿದೆ? ಯಾರೂ ಹೇಳಿಲ್ಲ. ವಿದ್ ಅಂದರೆ ತಿಳುವಳಿಕೆ ಅಂತ. ಸೊ ತಿಳುವಳಿಕೆನೇ ಜೀವನ. ಹಾಗೆ ಸ್ತ್ರೀಯರಿಗೆ, ಪುರುಷರಿಗೆ, ಬ್ರಾಹ್ಮಣರಿಗೆ, ಅಲ್ಲದವರಿಗೆ ಎಲ್ಲರಿಗೂ ಉಪನಯನ ಆಗ್ತಿತ್ತು. ವೇದ ಹೇಳುವುದು ಜೀವನವನ್ನು ಸಂಭ್ರಮ ಪಡುವಂತ, enjoy the life, that is the core message of the Veda.
ವೇದಗಳ ಬಗ್ಗೆ ಎಲ್ಲಿ ತಿಳ್ಕೊಳ್ಳೋದು? ನಾವು ಕೂಡ ವೇದಗಳನ್ನ ಅಧ್ಯಯನ ಮಾಡೋಕ್ಕೆ ಸಾಧ್ಯ ಇದೆಯಾ? ನನಗೆ ಸಂಸ್ಕೃತ ಭಾಷೆ ಓದೋಕ್ಕಾಗ್ಲಿ ಬರೆಯೋಕ್ಕಾಗ್ಲಿ ಬರೋದಿಲ್ಲ, ಹಾಗಿದ್ಮೇಲೆ ನಾನು ವೇದಗಳ ಬಗ್ಗೆ ಯಾವತ್ತೂ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ವಾ? ಅಥವಾ ಹೆಣ್ಮಕ್ಳಾಗಿ ವೇದಗಳನ್ನ ಓದೋದು ನಿಜವಾಗ್ಲೂ ಸಾಧ್ಯನಾ? ಅಥವಾ ಇದರಿಂದ ಬೇರೆ ಏನಾದರೂ ಸಮಸ್ಯೆಗಳು ಉದ್ಭವ ಆಗ್ಬೋದಾ? ಈ ಥರ ಹಲವಾರು ಬೇಸಿಕ್ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಿರುತ್ತೆ. ಇವತ್ತು ಡಾಕ್ಟರ್ RL Kashyap ಅವರು ಸಂಸ್ಥಾಪನೆ ಮಾಡಿದಂತಹ ಸಾಕ್ಷಿ ವೇದ ಇನ್ಸ್ಟಿಟ್ಯೂಟಿನ ಬೆನ್ನೆಲುಬಾಗಿ ನಿಂತಹ ಮತ್ತು ಡಾಕ್ಟರ್ RL Kashyap ಅವರ ವೇದಗಳಿಗೆ ಸಂಬಂಧಪಟ್ಟ ಪ್ರತಿಯೊಂದು ಕೆಲಸದಲ್ಲೂ ಪ್ರಮುಖ ಸಹಾಯಕರಾಗಿ ನಿಂತಹ ಡಾಕ್ಟರ್ ಜಾಗೀರ್ದಾರ್ ಸರ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಸ್ವಾಗತ ನಿಮಗೆ.
ನಮಸ್ತೆ.
ಮತ್ತು ನಮ್ಮ ವೀಕ್ಷಕರು ತುಂಬಾನೇ ಕುತೂಹಲದಿಂದ ವೇದಗಳ ಬಗ್ಗೆ ಒಂದು ಬೇಸಿಕ್ ಲೆವೆಲಿಂದ ಅರ್ಥ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅದರಿಂದ ಒಂದು ಬೇಸಿಕ್ ವಿಷಯದಿಂದಾನೇ ಶುರು ಮಾಡೋಣ. ವೇದಗಳನ್ನ ನಿಜವಾಗ್ಲೂ ಯಾರು ಬೇಕಾದ್ರೂ ಕಲಿಬಹುದಾ ಸರ್?
ವೇದಗಳು ಇರುವುದೇ ಎಲ್ಲರಿಗೋಸ್ಕರ. ವೇದ ಅನ್ನುವಂಥದ್ದು ಬಂದಿರೋದು ವಿದ್ ಅನ್ನುವಂತಹ ಧಾತುವಿನಿಂದ. ವಿದ್ ಅಂದರೆ ತಿಳುವಳಿಕೆ ಅಂತ. ಸೊ ತಿಳುವಳಿಕೆನೇ ಜೀವನ. ಯಾರಲ್ಲಿ ತಿಳುವಳಿಕೆ ಯಾವಾಗಲೂ ಹೆಚ್ಚುತ್ತಾ ಹೋಗುತ್ತೆ, ಯಾರಿಗೆ ತಿಳುವಳಿಕೆ ಕಡೆಗೆ ತುಡಿತಾ ಇರುತ್ತೆ, ಅವರೇ ಜೀವಂತವಾಗಿದ್ದಾರೆ ಅಂತ ವೇದ ಹೇಳುತ್ತೆ. ಅದರ್ವೈಸ್ ಅವರು ಜೀವಂತವಾಗಿಲ್ಲ ಅಂತ. ಯಾಕಂದ್ರೆ ಮನುಷ್ಯನಿಗೆ ಮುಖ್ಯವಾದಂತಹದ್ದು ಮನುಷ್ಯನ ವಿಶೇಷತೆ ಅಂದರೆ ಪ್ರಜ್ಞೆ. ಈ ಪ್ರಜ್ಞೆ ಹೇಗೆ ದೇಹ ಬೆಳೀತಾ ಹೋಗುತ್ತೆ, ಅದೇ ರೀತಿಯಲ್ಲಿ ಪ್ರಜ್ಞೆನೂ ಬೆಳೀತಾ ಹೋಗಬೇಕು. ಬರೀ ಶರೀರ ಮಾತ್ರ ಬೆಳೆದಿದೆ, ಪ್ರಜ್ಞೆ ಬೆಳೆದಿಲ್ಲ ಅಂತಂದರೆ ಅದು ಜೀವಂತಿಕೆಯ ಲಕ್ಷಣ ಅಲ್ಲ ಅಂತ ವೇದದ ಋಷಿಗಳ ಅಭಿಮತ. ಹಾಗಾಗಿ ವೇದಗಳು ಇರುವುದು ಎಲ್ಲರಿಗೋಸ್ಕರ ಮತ್ತು ಎಲ್ಲರೂ ವೇದವನ್ನು ಅರ್ಥ ಮಾಡ್ಕೋಬೇಕು, ತಿಳ್ಕೊಳ್ಬೇಕು, ಅದನ್ನು ಅನುಸರಿಸಬೇಕು. ಅದು ಮೋರ್ ಇಂಪಾರ್ಟೆಂಟ್.
ಆದರೆ ಈ ವೇದಗಳಿಗೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯರಲ್ಲಿ ಇರುವಂತಹ ಭಾವನೆ ಏನು ಅಂದರೆ, ಅದು ನಿರ್ದಿಷ್ಟವಾದ ಜಾತಿಯವ್ರು ಮಾತ್ರ ಪಠನೆ ಮಾಡಬೇಕು ಅಥವಾ ಹೆಣ್ಮಕ್ಳು ಅದನ್ನು ಪಠನೆ ಮಾಡಬಾರ್ದು, ಈ ಥರದ್ದೆಲ್ಲ ಕೆಲವೊಂದು ನಂಬಿಕೆಗಳಿವೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ವೇದಗಳಿಗೆ ವೇದಗಳೇ ಪ್ರಮಾಣ. ವೇದಗಳ ಬಗ್ಗೆ ವೇದಗಳಲ್ಲಿ ಏನು ಹೇಳಿದೆ ಅಂತ ನಾವು ನೋಡಬೇಕೇ ಹೊರತು ಎಕ್ಸ್ ಹೀಗೆ ಹೇಳಿದರು, ವೈ ಹೀಗೆ ಹೇಳಿದರು, ಝಡ್ ಹೀಗೆ ಹೇಳಿದರು ಅಂತ they cannot be the authority for the Veda.
ಈಗ ಶುಕ್ಲ ಯಜುರ್ವೇದ ಅಂತಿದೆ. ಯಜುರ್ವೇದದಲ್ಲಿ ಎರಡಿದ್ದಾವೆ, ಒಂದು ಕೃಷ್ಣ ಯಜುರ್ವೇದ, ಒಂದು ಶುಕ್ಲ ಯಜುರ್ವೇದ ಅಂತ. ಈ ಶುಕ್ಲ ಯಜುರ್ವೇದದಲ್ಲಿ ಒಟ್ಟು 40 ಅಧ್ಯಾಯಗಳಿದ್ದಾವೆ. 26ನೇ ಅಧ್ಯಾಯದ 1ನೇ ಮಂತ್ರ ಹೇಳುತ್ತೆ, ನಿನಗೆ ತಿಳಿದವರಿಗೆ, ತಿಳಿಯದವರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಅಷ್ಟೇ ಅಲ್ಲ, ಬಯಸಿ ಬಂದಂತಹ ಎಲ್ಲರಿಗೂ ನೀನು ವೇದವನ್ನು ತಿಳಿಸಿಕೊಟ್ಟಾಗಲೇ ನಿನ್ನ ವೇದ ಅಧ್ಯಯನ ಪೂರ್ಣ ಆಗುವುದು ಅಂತ ಹೇಳುತ್ತೆ. ಸೊ ವೇದವೇ ಹೀಗೆ ಹೇಳಿದಾಗ who are the other peoples to tell it? ವೇದ ನೀನು ಓದಬೇಡ, ನೀನು ಓದು, ನೀನು ಅರ್ಹ ಅಲ್ಲ, ನೀನು ಅನರ್ಹ ಅಂತ ಹೇಳೋದಕ್ಕೆ ಯಾರು? ಅನೇಕರಿಗೆ ನಾನು ಪ್ರಶ್ನೆ ಕೇಳಿದ್ದಿದೆ, ನೀವು ವೇದ ಹೆಣ್ಮಕ್ಳು ಓದಬಾರ್ದು, ಬ್ರಾಹ್ಮಣರಲ್ಲದವರು ವೇದ ಓದಬಾರ್ದು, ಉಪನಯನ ಆಗದಿರುವವರು ವೇದ ಓದಬಾರ್ದು, ಈಗೆಲ್ಲ ಇಷ್ಟೆಲ್ಲ ನೀವು ಕಂಡೀಷನ್ಸ್ ಹೇಳ್ತೀರಿ, ಇದಕ್ಕೇನಿದೆ ಪ್ರಮಾಣ, ಆಧಾರ ಎಲ್ಲಿದೆ? ಯಾರೂ ಹೇಳಿಲ್ಲ. ನಾನು ಹೇಳ್ತೀನಿ, ಅದಕ್ಕೋಸ್ಕರ ನೀನು ಓದಬಾರ್ದು ಅಂತ ಅನ್ನೋದು that is not the right stand. ಅದು ಭಾರತೀಯ ಚಿಂತನ ಅಧ್ಯಯನ ಪರಂಪರೆಗೆ ವಿರೋಧವಾದಂಥದ್ದು. ಹಾಗಾಗಿ ಸ್ತ್ರೀಯರು ಕೂಡ ಸುಮಾರು 400 ಋಷಿಗಳಿದ್ದಾರೆ, ಅದರಲ್ಲಿ 20ಕ್ಕೂ ಹೆಚ್ಚು ಸ್ತ್ರೀ ಋಷಿಗಳಿದ್ದಾರೆ. ಸ್ತ್ರೀಯರಿಗೆ ಮಂತ್ರವೇ ದರ್ಶನ ಆದಾಗ ಸ್ತ್ರೀಯರು ವೇದವನ್ನು ಓದಬಾರದು ಅಂತೇಳಿ ರೆಸ್ಟ್ರಿಕ್ಷನ್ ಹಾಕಿದರೆ ಅದು ಯಾವ ನ್ಯಾಯ?
ಆದ್ರೆ ಸ್ತ್ರೀ ಋಷಿಗಳಿದ್ದಾರೆ ಅನ್ನೋದು ಈಗ ನಾವು ಸಿನಿಮಾಗಳಲ್ಲೋ ಅಥವಾ ಕೆಲವೊಂದು ಚಿತ್ರಪಟಗಳಲ್ಲೋ ನೋಡಿದಾಗ ಋಷಿಗಳು ಯೂಶಲಿ ಪುರುಷರೇ ಆಗಿರೋದ್ರಿಂದ ಸ್ತ್ರೀ ಋಷಿಗಳು ಇರೋದೇ ತುಂಬಾ ಕಮ್ಮಿ ಅಥವಾ ಇಲ್ವೇನೋ ಅನ್ನೋ ಥರ ನಮ್ಗೆ ಅನ್ಸುತ್ತೆ.
ಅದು ಆ ಥರದ್ದು ಇದೆ.
ಆದ್ರೆ ನೀವು ಹೇಳಿದ್ಮೇಲೆ ಗೊತ್ತಾಗ್ತಾ ಇದೆ ಎಷ್ಟೋ ಜನ ಸ್ತ್ರೀ ಋಷಿಗಳು ಕೂಡ.
ಬಹಳ ಅದ್ಭುತವಾದಂತಹ ಸಾಧನೆ ಮಾಡಿದವರಿದ್ದಾರೆ. ಪುರಾಣ ಶಾಸ್ತ್ರಗಳ ಕಾಲಕ್ಕೂ ಬಂದರೂ ಕೂಡ ಆಗ ಸ್ತ್ರೀಯರಿಗೆ ಉಪನಯನ ಆಗುತ್ತಿತ್ತು. ರಾಮಾಯಣದಲ್ಲಿ ನಿಮಗೆ ಕಾಣುತ್ತೆ, ಸೀತೆಗೆ ಉಪನಯನ ಆಗಿತ್ತು. ಸೊ ಗಂಡಸರು ಮಾತ್ರ ಉಪನಯನ ಅಂದರೆ, ಉಪನಯನ ಅಂತ ಏನಂತ ಹೇಳಿದರೆ, ಒಬ್ಬ ವ್ಯಕ್ತಿ ಸ್ತ್ರೀ ಅಥವಾ ಪುರುಷ ಯಾರೇ ಇರಬಹುದು, ಅವರು ವೇದಾಧ್ಯಯನವನ್ನು ಆರಂಭಿಸಬೇಕಾದ್ರೆ ಒಂದು ಸಂಸ್ಕಾರ ಇರಬೇಕು. ನಾನು ಎಲ್ಲವನ್ನೂ ಬದಿಗಿಟ್ಟು ನನ್ನ ಜೀವನದಲ್ಲಿ ವಿದ್ಯೆಯನ್ನೇ ನಾನು ಪ್ರಧಾನವಾಗಿ ಅರಸಿ ಹೋಗ್ತೀನಿ, ಜ್ಞಾನದ ದಾರಿಯಲ್ಲಿ ನಾನು ಸಾಕ್ತೀನಿ ಅಂಥೇಳಿ ಶುರು ಮಾಡೋದಕ್ಕೆ ಉಪನಯನ ಅಂತ ಹೇಳ್ತೀವಿ. ಉಪನಯನ ಅಂತ ಹೇಳಿದರೆ ಒಂದೇನೋ ರಿಚುವಲ್ ಏನೋ ಮಾಡಿಬಿಟ್ರು ಜನಿವಾರ ಹಾಕ್ಕೊಳ್ಳೋದು ಅಷ್ಟೇ ಅಲ್ಲ. ಜನಿವಾರ ಹಾಕ್ಕೊಳ್ಳೋದನ್ನು ಸದಾ ನೆನಪಿಟ್ಕೊಳ್ಳೋದಕ್ಕೆ, ನಾನು ವ್ರತಬದ್ಧನಾಗಿದ್ದೀನಿ, ಕಂಕಣಬದ್ಧನಾಗಿದ್ದೀನಿ, ಒಂದು ಕೆಲಸವನ್ನು, ಒಂದು ಮಿಷನ್ ತಗೊಂಡಿದ್ದೀನಿ ಲೈಫಲ್ಲಿ ಅಂತ. ಹಾಗೆ ಸ್ತ್ರೀಯರಿಗೆ, ಪುರುಷರಿಗೆ, ಬ್ರಾಹ್ಮಣರಿಗೆ, ಅಲ್ಲದವರಿಗೆ ಎಲ್ಲರಿಗೂ ಉಪನಯನ ಆಗ್ತಿತ್ತು.
ಓಹೋ, ಇದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಎಲ್ಲರಿಗೂ ಉಪನಯನ ಆಗ್ತಿತ್ತು. ಉಪನಯನ ಅದರ ಅರ್ಥ ನಾನು ವಿದ್ಯೆ ಆರಂಭ, ಬ್ರಹ್ಮಚರ್ಯವನ್ನು ಅನುಸರಿಸ್ತೀನಿ ಅಂತ. ಬ್ರಹ್ಮಚರ್ಯ ಅಂದರೆ ಕೂಡ ಅದು ಒಂದು ರಾಂಗ್ ಕನ್ಸೆಪ್ಷನ್ ಇದೆ. ಮದುವೆ ಆಗದಿರುವವನು ಅಷ್ಟೇ ಬ್ರಹ್ಮಚಾರಿ ಅಂತಲ್ಲ. ಬ್ರಹ್ಮ ಅಂತ ಹೇಳಿದರೆ ಜ್ಞಾನ, ಮಂತ್ರ, ಚರ್ಯ ಅಂದರೆ ಪಾಲಿಸುವಂಥದ್ದು.
ಓಕೆ
ಜ್ಞಾನದ ದಾರಿಯನ್ನು ಪಾಲಿಸುವುದು ಅಥವಾ ಜ್ಞಾನದ ದಾರಿಯಲ್ಲಿ ಸಾಗುವುದು ಬ್ರಹ್ಮಚರ್ಯ ಅಂತ.
ಓಕೆ.
ಸೊ ಸಾಮಾನ್ಯವಾಗಿ 8 ವರ್ಷಕ್ಕೆ ಒಂದು ತಿಳುವಳಿಕೆ ಬರಲಿಕ್ಕೆ ಶುರು ಆಗುತ್ತೆ. ಆಗ ಗ್ರಹಣ ಶಕ್ತಿ ಜಾಸ್ತಿ ಆಗುತ್ತೆ, ಅಧ್ಯಯನ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಅದು ಬ್ರಹ್ಮಚರ್ಯ ವ್ರತ.
So irrespective of caste, creed, gender, ಎಲ್ಲರಿಗೂ ಕೂಡ ವೇದ ಇದೆ. ಯಾರಿಗೆ ಜೀವನದಲ್ಲಿ ಆಸಕ್ತಿ ಇದೆ ಅವರೆಲ್ಲರಿಗೂ ಕೂಡ ವೇದ ಇದೆ.
ಸರ್, ಇದೇ ನಿಟ್ಟಿನಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋದಾದ್ರೆ, ತುಂಬ ಜನಕ್ಕೆ ಮನಸ್ಸಿನಲ್ಲಿ ಹೇಗಿದೆ ಅಂದ್ರೆ, ವೇದಗಳನ್ನೆಲ್ಲ ತುಂಬ ಅಧ್ಯಯನ ಮಾಡೋದೆಲ್ಲ ಮಾಡಿದ್ರೆ ಅವರು ಸನ್ಯಾಸಿಗಳಾಗಬೇಕು ಅನ್ನೋ ಥರ ಆಸೆ ಬಂದ್ಬಿಡುತ್ತೆ, ಅಥವಾ ಸಂಸಾರದ ಕಡೆ ವ್ಯಾಮೋಹ ಹೊರಟೋಗುತ್ತೆ, ಇದೆಲ್ಲ ಆಧ್ಯಾತ್ಮಿಕವಾಗಿ ಆಳವಾಗಿ ಯೋಚನೆ ಮಾಡೋರ್ಗೆ ಮಾತ್ರ, ಅಥವಾ ವಯಸ್ಸಾದ್ಮೇಲೆ ಮಾತ್ರ ಇದನ್ನ ಅಧ್ಯಯನ ಮಾಡಬೇಕು ಅನ್ಸುತ್ತೆ. ಈ ಥರ ಯಂಗ್ಸ್ಟರ್ಸನ್ನು ಕೇಳಿದ್ರೆ ಯೂಶಲಿ ಈ ಥರ ಅನ್ಕೊಳ್ಳುವಂಥ ಒಂದು ಭಾವನೆ ಇದೆ. ಸೊ ಹೌದಾ, ವೇದಗಳನ್ನ ಓದ್ತಾ ಓದ್ತಾ ನಮಗೆ ಲೌಕಿಕ ಜೀವನದ ಬಗ್ಗೆ ಆಸಕ್ತಿ ಹೊರಟೋಗುತ್ತಾ?
ವೇದ ಇರುವುದೇ ಲೌಕಿಕರಿಗೆ.
ಓಹ್,
ಸೊ ಸನ್ಯಾಸ ವೇದದ ಕನ್ಸೆಪ್ಟ್ ಅಲ್ಲ.
ಓಕೆ.
ವೇದ ಹೇಳುವುದು ಜೀವನವನ್ನು ಸಂಭ್ರಮ ಪಡುವಂತ, enjoy the life, that is the core message of the Veda. So ಏನಂತ ಹೇಳಿದರೆ, ಸರ್ವತೋನ್ಮುಖ ಪ್ರಗತಿ, ಒಳಗೆ ಮತ್ತು ಹೊರಗೆ ಎಲ್ಲ ಕಡೆಗೂ ಪ್ರಗತಿಯನ್ನು ಹೊಂದು ಅಂತ ಹೇಳೋದೇ ವೇದದ ಸಂದೇಶ. ವೇದದಲ್ಲಿ ಒಂದು ಮಂತ್ರ ಬರ್ತದೆ, ಅನ್ನಂ ಬಹುಕುರ್ವೀತಃ ಅಂತ. ಅನ್ನ ಅಂತ ಹೇಳಿದರೆ ಕೇವಲ ಊಟ ಮಾಡುವಂಥ ಪದಾರ್ಥ ಅಲ್ಲ, ಅನ್ನ ಅಂದರೆ ಸಂಪತ್ತು ಅಂತ.
ಓಕೆ.
ಅನ್ನಂ ಬಹುಕುರ್ವೀತಃ ಅಂದರೆ ನೀನು ಸಂಪತ್ತನ್ನು ವರ್ಧನೆ ಮಾಡುವಂತ. But at the same time it gives a caution, ಏಕಾಕಿ ನೈವ ಭುಂಜೀತಃ ಅಂತ, ನೀನು ಒಬ್ಬನೇ ಕೂತ್ಕೊಂಡು ತಿನ್ನಬೇಡ ಅಂತ. ಸೊ ನೀನು ಯಾಕೆ ಅನ್ನವನ್ನು ಹೆಚ್ಚು ಸಂಪಾದನೆ ಮಾಡಬೇಕು, ಅನ್ನವನ್ನು ಒಂದು ಕಡೆಗೆ ಸೇರಿಸ್ಬೇಕು, ಸಂಪತ್ತನ್ನು ಸೇರಿಸ್ಬೇಕು ಅಂತಂದರೆ ನಿನ್ನ ಸಹಜೀವಿಗಳ ಜೊತೆಗೆ ಹಂಚಿಕೊಂಡು ತಿನ್ನು ಅಂತ. Earn not at the cost of others misery ಅಂತ. Don't put somebody in misery and you enjoy ಅಲ್ಲ, you enjoy, you see your enjoyment in the happiness and pleasure of others ಅಂತ. ಹಾಗಾಗಿ ಸನ್ಯಾಸದ ಕಲ್ಪನೆ ಆಮೇಲೆ ಬಂದಿದ್ದು ಫಾರ್ ಸಮ್ ರೀಸನ್ಸ್. ಶಂಕರಾಚಾರ್ಯರ ಕಾಲಕ್ಕೆ, ಬೌದ್ಧರ ಕಾಲಕ್ಕೆ ಆಗ ಸನ್ಯಾಸ ಬಂತು. ಸೊ ವೇದದಲ್ಲಿ ಸನ್ಯಾಸದ ಕಲ್ಪನೆ ಇಲ್ಲವೇ ಇಲ್ಲ. ಅಷ್ಟು ಋಷಿಗಳಿದ್ದಾರೆ, ಆಲ್ಮೋಸ್ಟ್ ಅಷ್ಟು ಋಷಿಗಳು ಅವರು ಗೃಹಸ್ಥಾಶ್ರಮಿಗಳು, ಅವರಿಗೆ ಮದುವೆಯಾಗಿತ್ತು, ಮಕ್ಕಳಿದ್ರು, ಅದೆಲ್ಲ ಇಟ್ಕೊಂಡು ಸಾಧನೆ ಮಾಡೋದು ಹೇಗೆ ಅಂತನ್ನೋದೇ ಅವರು ಕೊಟ್ಟಂತಹ ಮೆಸೇಜು.
ಹಾಗಾದ್ರೆ ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ಹೇಗೆ ಜೀವನವನ್ನು ನೀವು ತುಂಬಾ ಸೂಕ್ತವಾಗಿ ಹೇಳಿದ್ರಿ, ಸಂಭ್ರಮಿಸೋದು ಹೇಗೆ ಜೀವನವನ್ನ ಅಂತ. ಹಾಗಾದ್ರೆ ಇವತ್ತಿಗೂ ಕೂಡ ನಮಗೆ ಜೀವನವನ್ನ ಸಂಭ್ರಮಿಸುವ ನಿಟ್ಟಿನಲ್ಲಿ ಹಲವಾರು ವಿಚಾರಗಳು ಅಥವಾ ಸಂಪೂರ್ಣವಾಗಿ ವೇದಗಳಲ್ಲಿ ಇರೋದೆಲ್ಲ ಜೀವನವನ್ನ ಯಾವ ರೀತಿಯಲ್ಲಿ ಸಂತೋಷದಿಂದ ಸಂಭ್ರಮದಿಂದ ನಡೆಸ್ಕೊಂಡು ಹೋಗ್ಬೋದು ಅನ್ನೋದು ಇವತ್ತಿಗೂ ಸೂಕ್ತವಾಗಿದೆಯಾ ಹಾಗಾದ್ರೆ?
100% ಅದಕ್ಕೇನು ಅನುಮಾನನೇ ಬೇಡ. ಅದಕ್ಕೆ ಪ್ರೊಫೆಸರ್ ಕಶ್ಯಪ್ ಅವರು ಯಾವಾಗಲೂ ಹೇಳ್ತಿದ್ರು, ವೇದಗಳು ಈಗ ಒಂದು ಸುಮಾರು 6000 ವರ್ಷ ಅಂತ ಒಂದು ಫಿಕ್ಸ್ ಮಾಡಿದ್ದಾರೆ. 6000 ವರ್ಷಗಳ ಹಿಂದೆ ವೇದ ಮಂತ್ರಗಳು ಬಂತು. Those mantras are much relevant to this day than those days ಅಂತ. ಯಾಕಂದರೆ ಜೀವನ ಈಗಿದ್ದಷ್ಟು ಕಾಂಪ್ಲೆಕ್ಸ್ ಆಗಿ ಅವಾಗ ಇರಲಿಲ್ಲ, ಭಾಳ ಸರಳವಾದಂತಹ ಜೀವನ ಇತ್ತು. ಆದರೆ ಇವತ್ತಿನ ದಿವಸ ಮನುಷ್ಯನ ಬುದ್ಧಿ ಮನಸ್ಸು ವಿಕಾಸ ಆದಾಗೆ ಜೀವನ ಹೆಚ್ಚು ಕಾಂಪ್ಲೆಕ್ಸ್ ಆಗ್ತಾ ಇದೆ, ಸಂಕೀರ್ಣ ಆಗ್ತಾ ಇದೆ. ಸೊ ಈ ಸಂಕೀರ್ಣತೆಗಳನ್ನು ಅರಗಿಸಿಕೊಂಡು ಈ ಸಂಕೀರ್ಣತೆಗಳಲ್ಲಿ ಒಂದು ಸಾಮರಸ್ಯವನ್ನು ತಂದುಕೊಂಡು ಜೀವನ ಮಾಡೋದು ಬಹಳ ಕಷ್ಟ ಅಂತ ನೀವು ಇವತ್ತು ನೋಡ್ತಾ ಇದ್ದೀರಿ. ಸೊ ಹಾಗಾಗಿ ಹೆಚ್ಚಿನ ಪಕ್ಷ ಯಾವತ್ತು ಡಾಕ್ಟರ್ ಹತ್ರ ಹೋಗೋದು ಈ ಟೆನ್ಷನ್ನು ಪ್ರೆಷರು ಅಂತ. ಸೊ ಈ ಟೆನ್ಷನ್ ಪ್ರೆಷರ್ ಬರೀ ವರ್ಕ್ ಪ್ರೆಷರ್ ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಸಂಗತಿಗಳಿಗೂ ಟೆನ್ಷನ್ನು ಪ್ರೆಷರು ಬರ್ತದೆ. ಸೊ ಹಾಗಾಗಿ ವೇದದಲ್ಲಿ ಏನು ಹೇಳಿದ್ದಾರೆ ಈ ಜೀವನ ಸಂಭ್ರಮ ಅಂಥೇಳಿ, ಆ ಜೀವನ ಸಂಭ್ರಮ ಪಡಬೇಕಾದ್ರೆ ಪುನಃ ನಾವು ವೇದಗಳಿಗೆ ಹೋಗುವಂಥದ್ದು ಅತ್ಯಂತ ಅಗತ್ಯವಾಗಿದೆ. ಯಾಕಂದರೆ ವೇದದಲ್ಲಿ ಇಡೀ ವೇದದ ಎಲ್ಲ ಮಂತ್ರಗಳನ್ನು ತೆಗೆದುಕೊಂಡ್ರೆ ಎಲ್ಲೂ ಕೂಡ ನಿಮಗೆ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಎಲ್ಲೂ ಹೇಳಿಲ್ಲ. So there is no negative teaching. So ಎಲ್ಲ ಕಡೆಗೂ ಇದನ್ನು ಮಾಡು ಅಂತ, ನೀನು ಆನಂದ ಪಡು, ನೀನು ಸಂತೋಷ ಪಡು, ನೀನು ಸಹಾಯ ಪಡು, ನೀನು ಸಾಮರಸ್ಯವನ್ನು ಸಾಧಿಸು, ನೀನು ಜ್ಞಾನದ ದಾರಿಯಲ್ಲಿ ಸಾಗು, ಇನ್ನೊಬ್ಬರಿಗೆ ಜ್ಞಾನವನ್ನು ತಿಳಿಸಿಕೊಡು, ಹೀಗೆ ಏನು ಮಾಡಬೇಕು ಅಂತ ಹೇಳ್ತಾ ಹೋಗಿದ್ದಾರೆ ಹೊರತು ಏನು ಇಂಥದ್ದು ಮಾಡಬೇಡ, ಇಂಥದ್ದು ಮಾಡಬೇಡ, ಇಂಥದ್ದು ಮಾಡಬೇಡ ಅಂತ ಎಲ್ಲೂ ವೇದದಲ್ಲಿ ಹೇಳಿಲ್ಲ. ಸೊ that it self ಒಂದು ಒಟ್ಟಿಗೆ ಬದುಕುವುದೇ ಒಂದು ಸಂಭ್ರಮ. ಈ ಸಂಭ್ರಮ ಎಲ್ಲಿ ಕುಂದುತ್ತದೆ ಅಂತ ಹೇಳಿದರೆ, ಅಥವಾ ಈ ಸಂಭ್ರಮ ಎಲ್ಲಿ ಮಸುಕಾಗುತ್ತೆ ಅಂತ ಹೇಳಿದರೆ, ನನಗೆ ಅವನು ಬೇಡ, ಇವನು ಬೇಡ, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ ಅಂತ ನಮ್ಮ ಮನಸ್ಸಲ್ಲಿ ಯಾವಾಗ ಯೋಚನೆಗಳು ಶುರು ಆಗ್ತವೆ, ಅಲ್ಲಿ ಅಷ್ಟು ಮಟ್ಟಿಗೆ ನಮ್ಮ ಸಂಭ್ರಮ ಕಡಿಮೆ ಆಗ್ತಾ ಹೋಗ್ತದೆ. ಸೊ ವೇದಗಳ ಕಾಲದಲ್ಲಿ ಇದ್ದಂಥ ಈ ಸಂಭ್ರಮದ ಸಂದೇಶ ಇವತ್ತಿಗೆ ಇನ್ನೂ ಹೆಚ್ಚು ರೆಲೆವೆಂಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಅಂದರೆ ಇದರಲ್ಲಿ ಭಯದಿಂದ ಹೀಗೆ ಮಾಡಬೇಡಿ, ಹೀಗೆ ಮಾಡಿದ್ರೆ ಹಾಗಾಗತ್ತೆ ಅನ್ನೋ ಥರ ನಕಾರಾತ್ಮಕ ವಿಷಯಗಳು ಖಂಡಿತ ಇಲ್ಲ. ಸಕಾರಾತ್ಮಕವಾಗಿ ಒಂದು ಸ್ಫೂರ್ತಿಯನ್ನ ಜೀವನದ ಕಡೆಗೆ ಹೇಗೆ ಕ್ರಿಯಾಶೀಲತೆ, ಆಧ್ಯಾತ್ಮ, ಸಂತೋಷ, ಸಂಭ್ರಮ ಈ ಎಲ್ಲ ವೈಭವಗಳನ್ನು ಅಳವಡಿಸ್ಕೊಂಡು ಹೇಗೆ ನಡೆಸ್ಕೊಂಡು ಹೋಗೋ ಅನ್ನೋ ವಿಚಾರಗಳೇ ಇರೋದು ಅನ್ನೋದು ತಿಳಿಸ್ಕೊಟ್ರಿ. ಆದರೆ ಅದು ನಮಗೆ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಅಂದರೆ ವೇದದಲ್ಲಿ ನಿರ್ಬಂಧಗಳೇ ಹೆಚ್ಚು ಇದೆಯೇನೋ ಅನ್ನೋ ಥರದ್ದೇ ಮನಸ್ಥಿತಿ ಇತ್ತು. ಇನ್ನು ವೀಕ್ಷಕರಿಗೆ ಸಾಕಷ್ಟು ಪ್ರಶ್ನೆಗಳಿದೆ ಸರ್. ಇವಾಗ ಹೌದಾ, ಹಾಗಾದ್ರೆ ಯಾರು ಬೇಕಾದರೂ ಕಲಿಬೋದಾ ಅಂದರೆ ಎಲ್ಲಿಂದ ಶುರು ಮಾಡೋದು, ಯಾವುದರಿಂದ ಶುರು ಮಾಡಬೇಕು, ಇದಕ್ಕೆ ಯಾವುದಾದ್ರೂ ಸಂಸ್ಥೆ ಅಂತ ಇದೆಯಾ, ಅಥವಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪುಸ್ತಕಗಳಿದೆಯಾ ಇತ್ಯಾದಿ. ಇದನ್ನು ಬರುವ ಸಂಚಿಕೆಗಳಲ್ಲಿ ಇನ್ನೂ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನಿಮ್ಮ ಇಷ್ಟೊತ್ತು ಜ್ಞಾನಕ್ಕೆ ಮತ್ತು ಸಮಯಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚು ವೇದಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ವೀಕ್ಷಕರೇ, ಇನ್ನು ವೇದಗಳಿಗೆ ಸಂಬಂಧಪಟ್ಟಾಗೆ ನಿಮಗೆ ಯಾವುದಾದ್ರೂ ನಿರ್ದಿಷ್ಟವಾದ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಖಂಡಿತ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ವೇದಕ್ಕೆ ಸಂಬಂಧಪಟ್ಟಂತಹ ವಿಚಾರದ ಬಗ್ಗೆ ಮತ್ತೆ ಭೇಟಿ ಆಗ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.